ಎಲ್ಲ ಮದ್ವೆ ಆದ್ರಿದ ಗಿಡದ ಕೆಳಗೆ ಭಾಳ ಚಂದ ಊಟ ಮಾಡ್ತಿತ್ತು ಕುಂತು.
ಅದ್ರಾಗ ಎಸ್ಪೆಷಲಿ ನಾನಾರ ಭಾಳ ತಿಂತಿದ್ದೆ.
ಯಾರು ರಿಕ್ಕಿ ರಿಕ್ಕಿ ಭಾಳ ತಿಂತಿದ್ಲಂತ ನೋಡ್ರಿ ಈಕಿ. smile ನೋಡು ಮೇಡಮ್ ಅವ್ರ, smile ನೋಡ್ರಿ. ಏ ನೋಡ್ಲೇ ಇಲ್ಲ. Hi, welcome back to my YouTube channel. ನಾನು ನಿಮ್ಮ Akshata. Welcome back to Akshata's beauty vlogs. So ಇವತ್ತು ನಾವು ನಮ್ಮ ಬೇಬಿ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ವಿ.
ಸೊ ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಅಮಾವಾಸ್ಯೆ ಆಗಿರೋದ್ರಿಂದ ಮಣ್ಣಿನ ಒಂದು ಎತ್ತುಗಳನ್ನು ತಂದು ಪೂಜೆ ಮಾಡಿದ್ವಿ ಮಾರ್ನಿಂಗು.
ಹ್ಮ್
ಸೊ ಪೂಜೆ ಎಲ್ಲ ಮಾಡಿ ಸ್ವಲ್ಪ ತಿಂಡಿಗೆ ಏನಾದರೂ ಮಾಡ್ಕೋಬೇಕು ಅಂದ್ಕೊಂಡ್ವಿ. ಹಾಗೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ರೊಟ್ಟಿ ಏನು ಮಾಡಲ್ಲ, ಹಾಗಾಗಿ ಸಜ್ಜಕ ಮಾಡಬೇಕು ಅಂತಂದು ನಮ್ಮಮ್ಮ ಮಾಡಿಟ್ಟು ಹೋಗಿದ್ದರು. ನನ್ನ ಎರಡು ಬೇಬಿನೂ ಮಲ್ಕೊಂಡಿದ್ವು. ನಾನಿವಾಗ ಸಜ್ಜಕ ಮತ್ತು ಸ್ವಲ್ಪ ತುಪ್ಪ ಹಾಲು ಹಾಕ್ಕೊಂಡು ಸ್ವಲ್ಪ ಟಿಫನ್ ಮಾಡಿಬಿಡ್ತೀನಿ. ಅಂದರೆ ಇವಾಗ ಡೆಲಿವರಿ ಆದಮೇಲೆ ಸ್ವಲ್ಪ ಸಜ್ಜಕ ಹೀಟಿಂದೆಲ್ಲ ಜಾಸ್ತಿ ತಿನ್ನಬೇಕು ಅಂತ ಹೇಳ್ತಾರೆ, ಹಾಗಾಗಿ ನಾನು ಡೈಲಿ ಒಂದು ಸಾರಿ ಆದರೂ ತಿಂತೀನಿ. ನಾನು ತಿನ್ನುವಷ್ಟರಲ್ಲೇ ನನ್ನ ಸೆಕೆಂಡ್ ಬೇಬಿ ಎದ್ಲು. ಸೊ ಅವಳಿಗೆ ಒಂದು ಸ್ವಲ್ಪ ಕಾಟನ್ ಬಟ್ಟೆಯಿಂದ ಆಯಿಲ್ ಹಾಕಿ ಕಾಡ್ಗಿನ ರಿಮೂವ್ ಮಾಡ್ತಿದ್ದೆ ಹಚ್ಚಿದ್ದು. ಅಂದರೆ ಇವಾಗ ವ್ಯಾಕ್ಸಿನೇಷನ್ ಹಾಕಿಸ್ಕೊಂಡು ಬಂದಿದ್ವಿ, ಫಸ್ಟ್ ವ್ಯಾಕ್ಸಿನು. ಹಾಗಾಗಿ ಅವರಿಗೆ ಸ್ನಾನ ಏನು ಮಾಡಿಸ್ತಿಲ್ಲ, ಒಂದು ಟೂ ಡೇಸ್ ಆಯಿತು. ಜಸ್ಟ್ ಮುಖ ಅದೆಲ್ಲ ತೊಳೆದು ಕ್ರೀಮ್ನ ಹಾಕ್ತಿದ್ದೆ. ಸೊ ಕಾಡ್ಗೆನ ಡೈರೆಕ್ಟಾಗಿ ಹೋಗ್ಸೋಕ್ಕಾಗಲ್ಲ, ಸೋಪು ಕೂಡ ಹಚ್ಚಿ ಹೋಗ್ಸೋದು ಟೈಮಲ್ಲ. ಸ್ವಲ್ಪ ಕಾಟನ್ ಬಟ್ಟೆಗೆ ಕೊಬ್ಬರಿ ಎಣ್ಣೆ ಹಾಕಿ ಕೊಬ್ಬರಿ ಎಣ್ಣೆ ಹಾಕಿ ಈ ಥರ ರಿಮೂವ್ ಮಾಡಿ ಚೆನ್ನಾಗಿ ಬರುತ್ತೆ, ಅದರಲ್ಲಿ ಏನಿಲ್ಲ. ಅದೇ ಬಟ್ಟೆ ಸ್ವಲ್ಪ ಸೈಡಿಂದ ನಾನು ಬಿಸಿನೀರನ್ನ ಒದ್ದೆ ಮಾಡಿ ಮುಖ ಒರೆಸಿದೆ. ಸೊ ಅದೇ ಬಟ್ಟೆ ಉಳಿದಿರೋದು ಸೈಡಲ್ಲಿ ಉಳಿದಿರೋದನ್ನು ಅದನ್ನೇ ಒಣ ಒಣಗಿರುತ್ತಲ್ಲ, ಸೊ ಆ ಒಣ ಬಟ್ಟೆ ತೊಗೊಂಡು ಅವ್ರ ಮುಖ ಒರೆಸಿ ಅವಳನ್ನ ರೆಡಿ ಮಾಡ್ತಿದ್ದೀನಿ ಇವಾಗ. ಸೊ ಒಬ್ಬಳನ್ನ ಸಮಾಧಾನ ಮಾಡಿ ನೆಕ್ಸ್ಟು ಇನ್ನೊಬ್ಬಳನ್ನ ತೊಗೊತೀನಿ. ಇಬ್ಬರು ಇದ್ದರೆ ಕಷ್ಟ ಸ್ವಲ್ಪ ಮೇಂಟೈನ್ ಮಾಡೋದು. ನಮ್ಮಮ್ಮ ಇದ್ದರೆ ಏನು ಟೆನ್ಷನ್ ಇಲ್ಲ, ಬಟ್ ನಮ್ಮಮ್ಮ ಇರಲಿಲ್ಲ ಅಂದರೆ ಕಷ್ಟ. ಸೊ ಇವಳನ್ನ ರೆಡಿ ಮಾಡಿ ಡ್ರೆಸ್ ಎಲ್ಲ ಹಾಕಿ ಕರ್ಕೊಂಡು ಹೋಗಬೇಕು ಔಟಿಂಗ್ ಅಂದ್ಕೊಂಡಿದ್ದೀನಿ ಫಸ್ಟ್ ಟೈಮು.
ನಡಾತಿತ್ತು ನೋಡ್ ಬಟ್ಟೆ.
ಸೊ ಏನೋ ಪಾಸಿಟಿವ್ ಮೈಂಡಿಂದ ಹೊಂಟಿದ್ದೀವಿ, ಅದು ಟೆಂಪಲ್ಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ. ನೂರು ಜನ ನೂರು ಮಾತಾಡ್ತಾರೆ, ಇನ್ನೂ ಜಾಸ್ತಿ ದಿನ ಆಗಿಲ್ಲ ಹೋಗಬಾರ್ದು ಹಂಗೆ ಹಿಂಗೆ ಅಂತ. ಬಟ್ ನಮ್ಮಮ್ಮ ಇಲ್ಲ ನಡೆಯುತ್ತೆ ಹೋಗಿ ಬರೋಣ ಅಂತಂದರು. ಹಾಗಾಗಿ ನಮ್ಮಮ್ಮನ ಮಾತು ಕೇಳ್ತೀವಿ ನಾವು. ಸೊ ಅವಳಿಗೆ ಇಷ್ಟೇ ನಾನು ಇದನ್ನು ಯಾವ ಥರ ಹಚ್ಚೋದು, ಐಬ್ರೋ ಶೇಪ್ನ ಯಾವ ಥರ ಬರೆಯೋದು ಅಂತಂದು ನಾನು ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಖಂಡಿತವಾಗಿ. ಸೊ ಇವಳು ನನ್ನ ಸೆಕೆಂಡ್ ಬೇಬಿ. ಹಾಗೆ ನನ್ನ ತಂಗಿ ಕೂಡ ರೆಡಿ ಮಾಡ್ತಿದ್ಲು ನನ್ನ ಗುಂಡನ್ನು. ಸೊ ಇವ ನಾವು ಹಂಗೆ ಸಡನ್ನಾಗಿ ಪ್ಲ್ಯಾನ್ ಮಾಡಿರೋದು. ಪ್ಯಾಂಪರ್ಸ್ನ ಇಲ್ಲೇ ತರಿಸಿ ಹಾಕಿದೆ. ನಮ್ಮ ಔಟ್ಫಿಟ್ ಬಂದು ಈ ಥರ. ಇದು ನಂದು ಮೆಟರ್ನರಿ ಕುರ್ತಾ ಬಂದು ನಮ್ಮ ಹಸ್ಬೆಂಡ್ ತಂದಿರೋದು ಬೆಂಗಳೂರಲ್ಲಿ, ಎರಡು ತಂದಿದ್ದಾರೆ.
ಅದಕ್ಕೆ ಬರಲ್ಲ ಅಂದಿದ್ದಕ್ಕೆ ಸುಮ್ ಬಿಟ್ನೇವನ್ನ.
ಫೀಡಿಂಗಿಗೆ ಚೆನ್ನಾಗಿರುತ್ತೆ ಅಷ್ಟೇ ಹೊರಗಡೆ ಹೋದಾಗ, ಔಟಿಂಗೆಲ್ಲ ಹೋದಾಗ. ಸೊ ಹೋಗ್ತಿದ್ದೀವಿ ಇವಾಗ.
ನಾನು ಒಬ್ಬಳನ್ನ ಕ್ಯಾರಿ ಮಾಡ್ತಿದ್ದೆ, ನಮ್ಮ ತಂಗಿ ಒಬ್ಬಳನ್ನ, ಇನ್ನೊಬ್ಳು ನಮ್ಮ ಆಂಟಿ ಮಗಳು, ಅವಳು ನಮ್ಮ ಗುಂಡಾನ ಹೊತ್ಕೊಂಡಿದ್ಲು. ಸೊ ಅವಳು ಏನು ಹೇಳ್ತಿದ್ಲು ಅಂದರೆ, ಕ್ಯಾರಿ ಬ್ಯಾಗೆಲ್ಲ ನನ್ನ ಕೈಯಲ್ಲೇ ಕೊಟ್ಟು ಕಳಿಸ್ಕೊ ಕರ್ಕೊಂಡು ಹೋಗ್ತಿದ್ದಾಳೆ ಇವಳು ಅಂತ ಹೇಳ್ತಿದ್ಲು ನಿಮ್ಗೆ.
ಹ್ಮ್
ಬಟ್ ಸೌಂಡು ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಅವಳ ಸೌಂಡ್ಗಿಂತ ಗಾಳಿ ಸೌಂಡೇ ಜಾಸ್ತಿ ಇತ್ತು.
ಸೊ ನಾನು ನಮ್ಮ ಸಿಸ್ಟರು ಮತ್ತೆ ಇನ್ನೊಬ್ಳು ಸಿಸ್ಟರ್ ಹೋಗ್ತಿದ್ವಿ.
ಸೊ ಅಮಾವಾಸ್ಯೆ ದಿನ ಜಾಸ್ತಿ ಹೊರಗಡೆ ಹೋಗ್ಬೇಡ್ರಿ, ಜಾಸ್ತಿ ದಿ ಭಾಳ ದಿನ ಆಗಿಲ್ಲ ಡೆಲಿವರಿ ಆಗಿ ಅಂತ ಹೇಳ್ತಿದ್ರು.
ಅವಳು ನಾನು ನಮ್ಮ ಬೇಬಿನ ಹೊತ್ಕೊಂಡಿದ್ವಿ, ಅವಳು ನಮ್ಮ ಗುಂಡಾನ ಹೊತ್ಕೊಂಡಿದ.
ಬಟ್ ಓಕೆ, ಬೇಗ ಹೋಗಿ ಬರೋಣ, ತಂಪತ್ತಿತ್ತು ಅಂತ ಹೋಗಿದ್ವಿ.
ಸೊ ಫಸ್ಟ್ ಇಲ್ಲ, ಸೊ ನಮ್ಮ ಬೇಬೀಸ್ದು first outing ಇದು. ಸೊ ಇವತ್ತಿನಿಂದ ನೋಡೋಣ, ಲಾಗ್ ಡೈಲಿ ಲಾಗ್ ಮಾಡಬೇಕು ಅಂದ್ಕೊಂಡಿನಿ, ಆದರೆ ಖಂಡಿತ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಸೊ ಇವ್ರದ್ದು ಡೈಲಿ ರೋಟೀನ್ ಅಂತ ತೋರಿಸ್ತೀನಿ.
ಡೈಲಿ ಲಾಗ್ ಮಾಡೋದು ಸ್ವಲ್ಪ ಕಷ್ಟನೇ, ಯಾಕಂದರೆ ಏನು ತೋರಿಸಿದ್ರು ಇವ್ರದ್ದು ರೊಟೀನ್ ಮಾತ್ರ ತೋರ್ಸೋಕ್ಕಾಗತ್ತೆ, ನನಗೆ ಸಪ್ರೇಟಾಗಿ ಏನಾದರೂ ಏನಾದರೂ ಇನ್ಫಾರ್ಮೇಷನ್ ಕೊಡೋಕ್ಕಾಗಲ್ಲ. ಸೊ ನೋಡ್ತಿರ್ಬೇಕು, ಹೊತ್ಕೊಂಡು ಹೋಗ್ತಾ ಇದ್ದೀವಿ.
ಬಂದ್ ಮಾಡ್ಲೆ.
ಇದು ನಮ್ಮೂರ ನೇಚರು, ಸಖತ್ತಾಗೈತಿ.
ಸೊ ನಮ್ಮೂರು ಎಷ್ಟು ಚಲೋ ಐತಿ ಅಂತ. ನಮ್ದು ಹಳ್ಳಿ ಅಂದ್ರೆ ಹಂಗ ಅಲ್ಲ. ನೇಚರ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಇಲ್ಲಿ ಒಂದು ಈವ್ನಿಂಗು ಮಾರ್ನಿಂಗ್ ಒಂದ್ಸರಿ ವಾಕ್ ಬಂದ್ರ ಯಾವ ರೋಗನೂ ಇರಲ್ಲ ನೋಡ್ರಿ. ಎಲ್ಲಿ ಹೋಗೋದು, ಬಟ್ ದೇವಸ್ಥಾನಕ್ಕೆ ಹೋದ್ರೆ ಏನಾಗಲ್ಲ ಅಂತಂದು ಒಂದು ಪಾಸಿಟಿವ್ ಮೈಂಡಿಂದ ಬಂದೀವಿ. ಇದು ಹೈಸ್ಕೂಲ್. ನಾನೇನು ಇಲ್ಲಿ ಕಲ್ತಿಲ್ಲ, ಬಟ್ ನಮ್ಮ ಊರ ಹೈಸ್ಕೂಲ್ ಇದು. ಫುಲ್ ಕಾಂಪೌಂಡ್ ದೊಡ್ಡದೈತಿ, ಅಂದ್ರೆ ಯಾರು ಬಂಕ್ ಮಾಡಬಾರ್ದು ಕ್ಲಾಸು ಅಂತಂದು ದೊಡ್ಡದು ಕಟ್ಟಿಸ್ಬಿಟ್ಟಾರ ಅವರು. ಸೊ welcome ಮಾಡಕ್ ನೋಡಿ ಎಷ್ಟು ಚೆನ್ನಾಗಿ ಗಿಡಗಳು ಆ ಸೈಡ್ ಈ ಸೈಡ್ ಬಾಗಿದಾವ್, ನಮ್ಮನ್ನು welcome ಮಾಡ್ಕೊತಿದಾವ್ ಇವಾಗ. ಸೊ ನಾವು ಹೋಗ್ತಿರೋದು ಆ ಟೆಂಪಲ್ಗೆ. ತೋರಿಸ್ತೀನಿ ಎಷ್ಟು ಮಸ್ತ್ ಐತಿ ಟೆಂಪಲ್ ನೋಡಿ. Welcome ಮಾಡ್ತಿದಾವ್, welcome. ಇಲ್ಲಿ ನೋಡ್ರಿ ಸೈಡ್ ಎಷ್ಟು ಚಂದ ಹೂ ಬಿದ್ದಾವು ಈ ಗಿಡದ್ದು.
ಸೊ ಇದು ಬಂದು ಹೈಸ್ಕೂಲು ಎಂಟ್ರೆನ್ಸು. ಸೊ ಇದು ಐಹೊಳೆ ರೋಡ್, ಮೇನ್ ರೋಡ್ ಬಂದು ನೋಡಿ.
ಸೊ ಇಲ್ಲಿ ನೋಡ್ರಿ,
ದೊಡ್ಡದಿತ್ರಿ ಭಾಳ.
ಇಲ್ಲಿ ಎಲ್ಲ ಆಲ್ಮೋಸ್ಟ್ ಮದ್ವೆ ಆಗ್ತಾವಲ್ಲ.
ತಡಿ, ಅವು ಬರ್ತಾವ, ಅವು ಬರ್ತಾವ ತಡಿ.
ಹಾ ಹ್ಮ್ ಆಲ್ಮೋಸ್ಟ್ ಇಲ್ಲೆಲ್ಲ ಮದ್ವೆ ಆದ್ರಿದ ಗಿಡದ ಕೆಳಗ ಭಾಳ ಚಂದ ಊಟ ಮಾಡ್ತಿತ್ತು ಕುಂತು.
ಅದ್ರಾಗ ಎಸ್ಪೆಷಲಿ ನಾರ ಭಾಳ ತಿಂತಿದ್ದೆ.
ಯಾರ್ ರಿಕ್ಕಿ ರಿಕ್ಕಿ ಭಾಳ ತಿಂತಿದ್ಲಂತ ನೋಡ್ರಿ ಈಕಿ. ಸುತ್ತಾದ ಯಾ ಕಡೆ ನೋಡ್ತೀರ ಕಡೆ ಗ್ರೀನ್ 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 ಎಷ್ಟು ಸಖತ್ತಾಗೈತಿ.
ಬಂದ್ ತಡಿ. ಹೌದಲ್ಲ, ಬರ್ಲಿಲ್ಲ.
ಅಲ್ಲಿ ಶಿವನ ಮೂರ್ತಿ ಸ್ಥಾಪನೆ ಮಾಡ್ಯಾರ, ಇನ್ನೂ ಉದ್ಘಾಟನೆ ಇಲ್ಲ.
ಇರ್ಲಿ ಬಿಡಿ ಅವ್ವ, ನೋಡೋಣ.
ನೋಡ್ರಿ ಎಂತ ದುರಂತ ಇದು. ದೊಡ್ಡ ಗಿಡನ ಉರುಳಿ ಬಿದ್ದೈತಿ ಪೂರಾ, ಬಡ್ಡಿ ಬಡ್ಡಿನೇ, ಬರೀ ಒಂದು ಮಳಿ ಗಾಳಿಗೆ.
ಸೊ ಇವಾಗ ಟೆಂಪಲ್ ಒಳಗಡೆ ಹೋಗೋಣ.
ಹ್ಮ್
ಶ್ರೀ ಗುರು ಮಂಟೇಶ್ವರ ಪುಣ್ಯಕ್ಷೇತ್ರ ಕೆಲೂರು. ಸೊ ಇದು ಫಸ್ಟ್ ಡೇ ಇವರದು ಈ ದೇವಸ್ಥಾನಕ್ಕೆ ನಮ್ಮ ಬೇಬಿನ ಕರ್ಕೊಂಡು ಹೋಗ್ತಿರೋದು. ಸ್ವಲ್ಪ ಊರು ಹೊರಗಡೆ, ಒಂದು ಕಿಲೋಮೀಟ್ರ್ ಹೊರಗಡೆ ಐತಿ, ಬಟ್ ನೇಚರ್ ಚೆನ್ನಾಗಿತ್ತು. ಮತ್ತು ಸ್ವಲ್ಪ ಮಳೆ ಬರೋ ಥರ ಇತ್ತಲ್ಲ, ತಂಪಿತ್ತು ಅಂತ ಹೋಗಿದ್ವಿ ನಾವು. ನಮ್ಮಮ್ಮ ಬರ್ತಿದಾರ, ಗಂಗಾ ಎಂಟ್ರಿ ಕೊಡ್ತಿದಾರೆ ನೋಡಿ ಯಾವ ಥರ ಬರ್ತಿದಾರಂತ. ಅವರಿದ್ರೆ ನಮ್ಗೆ ಏನೋ ಒಂಥರ ಧೈರ್ಯ ಎಲ್ಲಿ ಹೋದ್ರೂ. ಸೊ ಇದು ಬಂದು ಬಸವಣ್ಣ. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಆಗಿರೋದ್ರಿಂದ, ಅಂದರೆ ಎತ್ತಿಂದು ಬಸವಣ್ಣನ ಪೂಜೆ ಮಾಡ್ತಾರೆ, ಹಾಗಾಗಿ ಹೋಗಿದ್ವಿ. ಆ್ಯಂಡ್ ಇದು ಜೀವಂತ ಸಮಾಧಿಯ ಒಂದು ಕ್ಷೇತ್ರ.
ಗುಂಡ ಬಂಡ ಹಾಕಲ್ ದೇವ್ರಿಗೆ ಮುಂದೆ ಹಾಕ, ಅಲ್ಲಿ ಹಾಕ, ಪ್ಯಾಂಟಿಗೆ ಹಾಕು ಒಂದ್ ಕಡೆ ಹಾಕ್ಬೇಕು.
ನಮ್ಮ ಗುಂಡ ನೋಡ್ರಿ ಎಷ್ಟು ಚೆನ್ನಾಗಿ ನೋಡ್ತಿದ್ದಾನೆ. ಅವನು ಫಸ್ಟ್ ಅಂದರೆ ಅವನು ಒಂದೆರಡು ಸಾರಿ ಹೋಗಿದ್ದಾನೆ ಅನ್ಸುತ್ತೆ ಹೊರಗಡೆ. ಬಟ್ ಅವನಿಗೂ ಒಂಥರ ಫುಲ್ ಹ್ಯಾಪಿ. ಹೊರಗಡೆ ಪ್ಯಾಂಪರ್ಸ್ ಹಾಕಿದರೆ ಸಾಕು, ಫುಲ್ ಖುಷಿಯಾಗಿ ರೆಡಿ ಆಗಿಬಿಡ್ತಾನೆ ಅವನು, ಅಷ್ಟು ಖುಷಿ ಆಗ್ತಾನೆ.
ಅಯ್ಯೋ ಬೀಳ್ತೈತಿ ಅದು ಗುಂಡ.
ಅವನಿಗೆ ಇವಾಗ ಫೈವ್ ಮಂತ್ಸ್ ಕಂಪ್ಲೀಟ್ ಆಗ್ತಾ ಬಂತು. ಸೊ ಇವಳು ಸೆಕೆಂಡ್ ಬೇಬಿ ಅನ್ವಿಕಾ. ಅವರಮ್ಮ ಅಂದರೆ ಅವಳಿಗೆ ಒಂಥರ ಅವರಮ್ಮ ಇದ್ದರೆ ಸಾಕು, ನಾನು ಬೇಕು ಬೇಕು ಅಂತ ಏನು ನೆಸೆಸರಿನೇ ಇಲ್ಲ. ಎಲ್ಲ ಪೂಜೆ ಎಲ್ಲ ಮುಗ್ದಿತ್ತು. ಸೊ ಹಾಗೆ ದರ್ಶನ ತಗೊಂಡು ಸ್ವಲ್ಪ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಕುಂತು ಬರೋಣ ಅಂತ ಹೋಗಿದ್ವಿ. ಸೊ ಏನೋ ಪಾಸಿಟಿವ್ ಮೈಂಡ್ ಒಂಥರ, ದೇವಸ್ಥಾನಕ್ಕೆ ಹೋದ ತಕ್ಷಣ ಏನೋ ಎಷ್ಟೇ ಟೆನ್ಷನ್ ಇರಲಿ ಹೋಗ್ಬಿಡುತ್ತೆ ತಲೆಯಿಂದ.
ಯಾರಿಗೆ
ನೋಡಿ ಯಾವ ಥರ ಕ್ಯಾಮ್ರಾಗೆ ಪೋಸ್ ಕೊಡ್ತಾರೆ ಇವರು.
ಇನ್ನೂ ಇಲ್ಲ, ನಾಲ್ಕರ ಮೂರ
ಸೊ ಇವಳಂತೂ ಜಾಸ್ತಿ ಕೊಡ್ತಾಳೆ. ಒಂದು ಸೈಡ್ ತೋರಿಸ್ತೀನಿ ಯಾವಾಗ ಕೊಡ್ತಾಳೆ ಗೊತ್ತಿಲ್ಲ, ಸ್ವಲ್ಪ ಮಲ್ಕೊಂಡಿದ್ದಾಳೆ. ಅಲ್ಲೇ ಈ ರುದ್ರಾಕ್ಷಿ ಅದೆಲ್ಲ ಇತ್ತು, ನಮ್ಮ ಬೇಬಿಗೆ ರುದ್ರಾಕ್ಷಿಯನ್ನು ತೊಗೊಂಡ್ವಿ. ಸೊ ಅಲ್ಲಿಂದ ಪ್ರಸಾದ ಇತ್ತು, ಪ್ರಸಾದ ತಿನ್ನೋಕೆ ಬಂದ್ವಿ.
ಅಳದ ಅಳದ ತಾಯಿ ಅಳದಳದು ಎಂತರ.
ಸೊ ನನ್ನ ಸೆಕೆಂಡ್ ಬೇಬಿ ಯಾವ ಥರ ಅಂದರೆ ಕುಂತ್ರೆ ಜಾಸ್ತಿ ಅಳ್ತಾಳೆ, ಜರಿ ಬರೀ ಒತ್ಕೊಂಡು ಅಡ್ಡಾಡಬೇಕು ಅಂತಾಳೆ.
ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ ಪೋಸ್.
ನೋಡಿ ಇವಳು ಪೋಸ್ ನೋಡಿ.
ಅಯ್ಯಯ್ಯೋ ಕಣ್ ಸಣ್ಣ ಮಾಡ್ಬೇ ತಂಗಿ.
ನನ್ನ ಫಸ್ಟ್ ಬೇಬಿ ಇವಳು ಅನ್ಶಿಕಾ.
ಏ ಗುಂಡ,
ಕ್ಯಾಮ್ರಾ ಆನ್ ಮಾಡಿದರೆ ಸಾಕು, ಚೆನ್ನಾಗಿ ಪೋಸ್ ಕೊಡ್ತಾಳೆ. ಸ್ಮೈಲ್ ಅಂದರೆ ಸ್ಮೈಲ್ ಮಾಡ್ತಾಳೆ.
ಅನ್ನ ಸಂತರ್ಪಣೆ ಇಲ್ಲೇ ಬಂದ್ ಮಾಡ್ಸೋದು. ಇಲ್ಲಿಗೆ ಬರ್ಬೋದಲ್ಲ, ಅದಕ್ಕಾಗಲ್ಲ.
ನೋಡಿ ಇವಾಗ ನಮ್ಮ ಬೇಬಿ ಸ್ಮೈಲ್
ಖಾರ ಖಾರ. ಸ್ಮೈಲ್ ನೋಡು ಮೇಡಮ್ ಅವ್ರ, ಸ್ಮೈಲ್ ನೋಡ್ರಿ. ಏ ನೋಡ್ಲೇ ಇಲ್ಲ ಮೇಡಮ್ ಅವ್ರ, ಸ್ಮೈಲ್ ನೋಡ್ರಿ.
ನಿಂದಲ್ಲ, ನಿನ್ ವಿಡಿಯೋ ಮಾಡತ್ಲಿಕ್ಕಿ.
ಪ್ರಸಾದ ತಿನ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಗಿಡದ ಕೆಳಗಡೆ ಕುಂತಿದ್ವಿ. ಒಂದೆರಡು ರೀಲ್ಸ್ ಮಾಡಬೇಕು ಅಂತಂದು ನಮ್ಮಮ್ಮನೂ ಕೂಡ ಇದ್ರಲ್ಲ, ಹಾಗಾಗಿ ರೀಲ್ಸ್ ಮಾಡಿ ಜಾಸ್ತಿ ದಿನ ಆಯಿತು. ನಮ್ಮಮ್ಮ, ನಾನು, ನಮ್ಮ ತಂಗಿ ರೀಲ್ಸ್ ಮಾಡ್ತಿದ್ವಿ.
ಗಾಳಿ ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲ್ಲಿ ಉಸಿರಿಲ್ಲ, ಗೆಳೆಯ ಉಸಿರಿಲ್ಲ, ಕನಸು ಇರದೆ ಕಂಗಳಿಲ್ಲ, ಚೆಲುವು ಇರದೆ ಹೆಂಗಳಿಲ್ಲ, ನಿನ್ನ ಬೆರಳು ಸೋಕದೆ ಬದುಕಲಿ ಬಲವಿಲ್ಲ.
ಹಾಗೆ ಒಂದು ರೀಲ್ಸ್ನ ಮಾಡಿ ನೆಕ್ಸ್ಟ್ ಒಂದು ಅರ್ಧ ತಾಸು ಮಾತುಕತೆ ಏನೋ ಒಂಥರ. ಅಂದರೆ ಹೊರಗಡೆ ಹೋದರೆ ಸ್ವಲ್ಪ ಮೈಂಡ್ ಫ್ರೆಶ್ ಅನ್ಸುತ್ತೆ, ಇವರು ಸ್ವಲ್ಪ ಅಳೋದು ಕಡಿಮೆ ಮಾಡ್ತಾರೆ. ನಮ್ಮ ಬೇಬಿ ಅಂತೂ ಜಾಸ್ತಿ ಅಳ್ತಾರೆ, ರಾತ್ರಿ ಹಗಲಿ ಅಂತ ಗೊತ್ತೇ ಆಗಲ್ಲ, ಅಷ್ಟು ಅಳ್ತಾರೆ. ಒತ್ಕೊಂಡೆ ಕುಂದಿರ್ಬೇಕು. ಹಾಗಾಗಿ ಸ್ವಲ್ಪ ಹೊರಗಡೆ ಹೋದರೆ ನಮಗೂ ಸ್ವಲ್ಪ ಫ್ರೆಶ್ ಅನ್ಸುತ್ತೆ ಅನ್ನೋ ರೀಸನಿಗೆ ಹೋಗಿದ್ವಿ.
ಇನ್ನು ನಾವು ವಾಪಸ್ ಹೋಗ್ತಾ ಇದ್ವಿ ಮನೆಗೆ.
ನೋಡ ಸಾರ್ಲ ಎಷ್ಟ್ ನೀಟ್ ಕಲ್ಸಿದ್ರು ಮತ್ತೆ ಯಾಕೆ ಇವು ಇದಿಲ್ಲ
ಸೊ ನನ್ನ ನಾನು ಹೈಸ್ಕೂಲ್ ತೋರಿಸಿದ್ನಲ್ಲ, ಆ ಹೈಸ್ಕೂಲ್ ಸ್ಟೂಡೆಂಟ್ಸು ಇಲ್ಲಿ ಪ್ರಸಾದ ಇರುತ್ತಲ್ಲ, ಅಂದರೆ ಇದೇ ದೇವಸ್ಥಾನದೊಂದು ಅದು ಹೈಸ್ಕೂಲು ಶಾಲೆ.
ನೋಡಿ, ಇಷ್ಟ್ ನೀಟ್ ಬರ್ತಾರ.
ದೇವಸ್ಥಾನ ಮಣ್ ಅಲ್ಲೇ ಪ್ರಸಾದ ಇದ್ದರಿಂದ ಎಷ್ಟು ಲೈನಾಗಿ ನೀಟಾಗಿ ಬರ್ತಿದ್ರು. ಸೊ ಹೋಗುವಾಗ ನಮ್ಮ ದೊಡ್ಡಮ್ಮ ಕೂಡ ಬಂದರು. ಸೊ ಅವರು ಒಂದು ಬೇಬಿನ ನಮ್ಮ ಬೇಬಿನ ಹೊತ್ಕೊಂಡ್ರು, ನಮ್ಮಮ್ಮ ಒಂದು ಹೊತ್ಕೊಂಡಿದ್ರು. ಹೋಗಬೇಕಾದ್ರೆ ಸ್ವಲ್ಪ ಬಿಸಿಲಿತ್ತು, ಸ್ವಲ್ಪ ವೇಟ್ ಮಾಡಿ ಹೋಗೋಣ ಅನಿಸ್ತು. ನೆಕ್ಸ್ಟು ಇನ್ನೊಂದು ದೇವಸ್ಥಾನಕ್ಕೆ. ಇದು ನಮ್ಮ ಪುಟ್ಟ ಅಂಗಡಿ. ನಮ್ಮ ತಮ್ಮ ಒದರಾಡ್ತಿದ್ದಾನೆ, ಅಂದರೆ ಮೊಬೈಲ್ ಕೊಡು ಕೊಡು ಅಂತ. ಸೊ ಇದು ನಮ್ಮ ಒಂದು ಹೊಲದಲ್ಲಿರುವಂಥ ದೇವಸ್ಥಾನ ಸದಾಶಿವ ಅಂತ. ಹೋಗಿ ಅಲ್ಲಿ ನಮ್ಮ ಬೇಬಿನ ಹಾಕಿದ್ದೀವಿ ಕೆಳಗಡೆ, ನಮ್ಮ ಗುಂಡನ ಹೊತ್ಕೊಂಡಿದ್ದಾರೆ. ಸೊ ಇಲ್ಲಿ ಏನೋ ಒಂಥರ ನೆಮ್ಮದಿ ಜಾಗ ಅಂತ ಹೇಳ್ಬೋದು. ಫಸ್ಟ್ ತೋರಿಸಿರೋ ಅಂಥ ಟೆಂಪಲ್ ಸ್ವಲ್ಪ ದೂರ ಆಗುತ್ತೆ, ಇದು ಆದರೆ ಸ್ವಲ್ಪ ನಿಯರ್ ಆಗುತ್ತೆ, ಹಂಗಾಗಿ ಇಲ್ಲಿ ಹೋಗಿ ಬರ್ಬೋದು.
ಹ್ಮ್
ಸೊ ಸದಾಶಿವ ಬೆಂಕಿ ಬಬಲಾದಿ ಅಂತ ಹೇಳ್ತೀವಲ್ಲ ಹಂಗೆ. ಸೊ ಅಲ್ಲೇ ಹೊಸ್ದಾಗಿ ಒಂದು ಬೆಕ್ಕಿನ ಮರಿನ ಸಾಕಿದ್ರು. ಎಷ್ಟು ಚೆನ್ನಾಗಿತ್ತು ಅಂದರೆ ಎಷ್ಟು ಕ್ಯೂಟಾಗಿತ್ತು, ಸಾಫ್ಟ್ ಸಾಫ್ಟಾಗಿ.
ಏಯ್ ಸೋನು, thanks.
ಬಟ್ ಹಿಡ್ಕೊಳ್ಳೋಕ್ಕೆ ಹೆದರಿಕೆ ನಮಗೂ ಒಂಥರ, ಹಂಗಾಗಿ ಮುಟ್ಲಿಲ್ಲ. ಸೊ ಅಲ್ಲೇ ಒಂದು ಸ್ವಲ್ಪ ಇರಬೇಕು, ಒಂದು ಅರ್ಧ ತಾಸು ಇರಬೇಕು ಅಂದ್ಕೊಂಡು ನಮ್ಮ ಬೇಬಿ ಮಲ್ಕೊಂಡಿದ್ವಲ್ಲ, ಹಾಸಿಗೆ ಎಲ್ಲ ಹಾಸಿ ಅಲ್ಲೇ ಮಲಗಿಸಿದ್ವಿ ಅವ್ರನ್ನ.
ಹ್ಮ್ ಹೋಗುತ್ತಾನೆ ಎಲ್ಲಿ ರೋಡ್ ಹೋಗ್ತಾ. ಎಷ್ಟ್ ಚಂದ ಐತ್ ನೋಡ್ಬೆ, ಸಿಕ್ಕಿದ್ದಾರ ನೋಡಲ್ಲ.
ಸೊ ಒಬ್ಬಳು ಆಟ ಆಡ್ತಿದ್ಲು, ಉಳಿ ಅವರಿಬ್ಬರು ಮಲ್ಕೊಂಡಿದ್ರು. ಬಟ್ ಏನು ಅನ್ನಿಸ್ತೋ ಏನೋ, ಬೇಡ ಹೋಗೋಣ ಅನ್ನಿಸ್ತು.
ಇದಕ್ ಇದಕ್ ನಿದ್ದೆ ಅನ್ನೋದ್ ಐತಿ ಇಲ್ಲ ನೋಡ್ರಿ ಇದಕ್ಕ.
ಸೊ ಇವತ್ತು ಅಲ್ಲಿ ಕೂಡ ಪ್ರಸಾದ ಪ್ರಸಾದ ರೆಡಿ ಮಾಡ್ತಿದ್ರು. ಬಟ್ ನಮಗೆ ಬೇಡ ಅಂತಂದು ನಾವು ಮನೆಗೆ ಬಂದ್ವಿ.
ಅಲ್ಲಿ ನೋಡಲ್ಲ, ಅವ್ರ ಅಪ್ಪನ ಕಣ್ಣು ಇದನ್ ಮಾಡ್ತಾವ ನೋಡು.
ಸೊ ಮನೇಲಿ ನಾವು ಬರೋದ್ರಾಗೆ ನಮ್ಮಪ್ಪ ಕುಂತಿದ್ರು. ನಮ್ಮಪ್ಪ ಸ್ವಲ್ಪ ಅವ್ರ ಜೊತೆ ಆಟ ಆಡಿ ಮಲ್ಕೊಂಡು ಒಂದು ಸ್ವಲ್ಪ ಫ್ರೆಶ್ ಆಗ್ತಾರೆ ಅವರು. ಅವ್ರ ಜೊತೆ ಆಟ ಆಡಿದ್ರೆ ಅವ್ರಿಗೆ ಖುಷಿ ಒಂಥರ. ಮೂರು ಜನ ಜೊತೆ ಹಾಗೆ ಹೊರಗಡೆ ಮಳೆ ಕೂಡ ಬಂತು. ನಾವು ಮನೆಗೆ ಬಂದ ತಕ್ಷಣವೇ ಮಳೆ ಬಂತು. ಸದ್ಯ ಕರೆಕ್ಟಾಯಿತು ಟೈಮು ಬಂದಿದ್ದು ಅಂದ್ಕೊಂಡು ಮಳೆ ವಾತಾವರಣಕ್ಕೆ ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತು. ನಾನು ಬ್ರೂ ಮಾಡ್ಕೋಬೇಕು ಅಂತಂದು ಸಡನ್ನಾಗಿ ಅಷ್ಟೆಲ್ಲ ನಂಗೆ ಬರಲ್ಲ, ಸುಮ್ಮನೆ ಒಂದು ಲೋಟ ತೊಗೊಂಡು ಒಂದು ಸ್ವಲ್ಪ ನೀರು ಹಾಕಿ ಅದಕ್ಕೆ ಕಾಫಿ ಪುಡಿ ಮತ್ತು ಸಕ್ಕರೆ ಪುಡಿನ ಆ್ಯಡ್ ಮಾಡ್ತಿದ್ದೀನಿ. ಈ ಸೈಡು ಹಾಲನ್ನ ಕುದಿಯೋಕೆ ಇಟ್ಟಿದ್ದೀನಿ. ಸ್ವಲ್ಪ ಎಷ್ಟು ಬೇಕೋ ನಂಗೆ ಒಬ್ಳಿಗೆ ಮಾಡ್ಕೋತಿದ್ದೀನಿ ನಾನು. ಸೊ ಇದನ್ನು ನಾನು ಸ್ಪೂನಿಂದನೂ ನೀವು ತಿರುಗಿಸ್ಕೋಬೋದು, ಇಲ್ಲ ಆ ಸೈಡ್ ಆ ಗ್ಲಾಸಿಂದ ಈ ಗ್ಲಾಸಿಗೆ, ಈ ಗ್ಲಾಸಿಂದ ಆ ಗ್ಲಾಸಿಗೂ ಹಾಕ್ಕೋಬೋದು. ಸೊ ಫೈನಲಿ ಈ ಥರ ರೆಡಿ ಆಗಬೇಕು. ರೆಡಿ ಆದರೆ ಇದಕ್ಕೆ ನಾವು ಕಾಯಿಸಿಟ್ಟಿರ್ತೀವಲ್ಲ ಹಾಲು, ಹಾಲನ್ನ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಕುಡಿತೀನಿ ನಾನು. ಡೈಲಿ ಹೀಗೆ ಮಾಡೋದು. ಒಬ್ಬೊಬ್ಬರು ಹಾಲಿನೊಳಗೆ ಸಕ್ಕರೆ ಕಾಫಿ ಪುಡಿನೂ ಹಾಕ್ತಾರೆ. ಸೊ ಅದು ನಿಮ್ಮಿಷ್ಟ, ಯಾವ ಥರ ಆದರೂ ಮಾಡ್ಕೊಳ್ಳಿ. ಸ್ವಲ್ಪನೇ ಟೀ ಮಾಡ್ಕೊಂಡು ಕುಡಿದು ನಮ್ಮ ಬೇಬಿ ಮಲ್ಕೊಂಡಿದ್ರು ಇಬ್ಬರು. ಸೊ ಅವ್ರು ಮಲ್ಕೊಂಡಾಗನೇ ನಾನು ಮಲ್ಕೊಂಡು ಬಿಡಬೇಕು, ಇಲ್ಲಾಂದರೆ ಎಲ್ಲ ನೈಟ್ ಔಟೇ ನಮ್ಮದು. ಸೊ ಹಂಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. So thank you, thank you for watching my video. Please subscribe ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ.